ಆತ್ಮೀಯರೇ, Analytical ME ಚಾನಲಿಗೆ ಪ್ರೀತಿಯ ಸ್ವಾಗತ. ನಾನು Community ಯಲ್ಲಿ ಹಾಕಿದಂತಹ ಒಂದನೇ ಪ್ರಶ್ನೆ ಯಾವುದು? ಯಾವುದು ಪ್ರೊಟಿಸ್ಟಾಗೆ ಸೇರಿಲ್ಲ ಅಂತ. ಪ್ರೊಟಿಶ್ ಪ್ರೊಟಿಸ್ಟ ಸಾಮ್ರಾಜ್ಯಕ್ಕೆ ಸೇರದೇ ಇದ್ದ ಜೀವಿ ಯಾವುದು ಇದರಲ್ಲಿ ಅಂತ ಪ್ರಶ್ನೆ. ಯುಗ್ಲಿನಾ, ಅಮೀಬಾ, ಈಸ್ಟ್, ಡಯಾಟಮ್ ನಾನು ಕೊಟ್ಟಂತಹ ಆಪ್ಷನ್ಸ್. ಇದರಲ್ಲಿ ಈಸ್ಟ್ ಉತ್ತರ ಆಗಬೇಕು. ಯಾಕಂದರೆ ಉಳಿದದ್ದು ಮೂರು ಕೂಡ ಯಾವುದು, ಯುಗ್ಲಿನಾ, ಅಮೀಬಾ ಮತ್ತು ಡಯಾಟಮ್, ಇವುಗಳು ಮೂರು ಕೂಡ ಪ್ರೊಟಿಸ್ಟ ಗುಂಪಿಗೆ ಸೇರಿದ್ದು. ಆದರೆ ಈಸ್ಟ್ ಫಂಗಸ್, ಇದು ಫಂಗಸ್ ಗುಂಪಿಗೆ ಸೇರಿದ್ದು, ಫಂಗೈ ಗುಂಪಿಗೆ ಸೇರಿದ್ದು. ಓಕೆ, ಹಾಗಾಗಿ ನಿಮಗೆ ಈಸ್ಟ್ ಉಪಯೋಗಗಳು ಎಲ್ಲ ಸಾಮಾನ್ಯವಾಗಿ ಪರೀಕ್ಷೆಗೆ ಬರುವಂಥದ್ದು. ಇಡ್ಲಿ, ದೋಸೆ ಇವುಗಳಿಗೆಲ್ಲ ಹುದುಗುವಿಕೆ ಆಗಲಿಕ್ಕೆ ನಾವು ಅದನ್ನು ಬಳಸ್ತೇವೆ. ಈಸ್ಟ್ ಬೇರೆ ಉಪಯೋಗಗಳಲ್ಲಿ ಇದೆ, ಬೇಕರಿಗಳಲ್ಲಿ ತುಂಬ ಪ್ರಯೋಜನಕಾರಿಯಾದದ್ದು. ಇದು ಕೂಡ ನಿಮಗೆ ಆಪ್ಷನ್ಗಳಲ್ಲಿ ಬರ್ಬೋದು. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹೆಚ್ಚಾಗಿ ನಾವು ಬೇಕರಿಗಳಲ್ಲಿ ಬಳಸ್ತೇವೆ ಅಂತ ಕ್ವಶನ್ ಕೊಟ್ಟು ಇದೇ ಸೇಮ್ ಆಪ್ಷನ್ಸ್ ಕೊಟ್ಟು ಕೊಡ್ಬೋದು. ಈಸ್ಟ್ ನಿಮ್ಮ ಆನ್ಸರ್ ಆಗಬೇಕು. ಅದು ಯಾಕೆ ಅಂತ ಕೂಡ ನಿಮಗೆ ಪ್ರಶ್ನೆಗಳು ಬರ್ಬೋದು. ಇದು ಫರ್ಮೆಂಟೇಷನ್ ಮಾಡ್ತದೆ, ಅಂದರೆ ಆಹಾರವನ್ನು ನೇರವಾಗಿ ವಿಭಜಿಸಿ ಕಾರ್ಬನ್ ಡೈಆಕ್ಸೈಡ್ ಲಿಬರೇಟ್ ಆಗ್ತದೆ, ಅದಕ್ಕೆ ಬೇಕಾದ ಶಕ್ತಿಯನ್ನು ಅದು ಪಡ್ಕೊಳ್ತದೆ. ಹಾಗಾಗಿ ಅದು ಅದನ್ನು ಕಾಯಿಸುವಾಗ ಅದು ಗುಳ್ಳೆ ಗುಳ್ಳೆಯಾಗಿ ಆ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆಗೆ ಹೋಗ್ತದೆ. ಅಲ್ಲಿ ಆ ಆಹಾರ ಯಾವುದು ಬ್ರೆಡ್ ಇರ್ಬೋದು, ಇದು ಮೆದುವಾಗಿ ನಿಮಗೆ ಸಿಗ್ತದೆ. ಹಾಗಾಗಿ ಅದಕ್ಕೋಸ್ಕರ ಈಸ್ಟನ್ನು ಸೇರಿಸುವಂಥದ್ದು. ಇನ್ನು ಈಸ್ಟಿನಲ್ಲಿ ವಿಟಮಿನ್ಗಳು ಕೂಡ ಇದೆ, ಹಾಗಾಗಿ ಅದು ತುಂಬ ಉಪಯೋಗಕಾರಿ ಆದದ್ದು. ನೆಕ್ಸ್ಟ್ ನಿಮಗೆ ಕೇಳಬಹುದಾದಂತಹ ಇನ್ನೊಂದು ಪ್ರಶ್ನೆ ಅಂತ ನಾನು ಕೊಟ್ಟಿದ್ದೆ, ತುಂಬ ಇಂಪಾರ್ಟೆಂಟ್ ಕೂಡ ಇದು. ಯಾಕಂದರೆ ತುಂಬ ಸಲ ಕೇಳುವಂತಹ ಪ್ರಶ್ನೆಗಳಿದು. ಒಂದು ವರ್ಗದಲ್ಲಿ, ಇಲ್ಲಿ ವರ್ಗ ಹೇಳಿದ ತಕ್ಷಣ ನಿಮಗೆ ಆವರ್ತ ಕೋಷ್ಟಕ ನೆನಪಾಗಬೇಕು. ಒಂದು ವರ್ಗದಲ್ಲಿ ಪರಮಾಣು ತ್ರಿಜ್ಯ ಡ್ಯಾಶ್ ಮತ್ತು ಒಂದು ಆವರ್ತದಲ್ಲಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಎರಡು ಆ ಎರಡು ಇರುವಂಥದ್ದನ್ನೇ ಕೊಟ್ಟಿದ್ದಾರೆ. ಹಾಗೆ atomic radius dash in a group and dash in a period ಅಂತ ನಿಮ್ಮ ಪ್ರಶ್ನೆ ಇರುವಂಥದ್ದು. ಕಡಿಮೆಯಾಗುತ್ತದೆ, ಹೆಚ್ಚಾಗುತ್ತದೆ, ಡಿಕ್ರೀಸಸ್ ಇನ್ಕ್ರೀಸಸ್ ಅಂತ ಫಸ್ಟ್ ಒಂದು ಕೊಟ್ಟಿದ್ದಾರೆ. ಹೆಚ್ಚಾಗುತ್ತದೆ, ಕಡಿಮೆ ಆಗುತ್ತದೆ ಅಂತ ಆಪ್ಷನ್ ಬಿ ಕೊಟ್ಟಿದ್ದಾರೆ. ಇನ್ಕ್ರೀಸಸ್ ಡಿಕ್ರೀಸಸ್ ಅಂತ. ಇನ್ನು ಹೆಚ್ಚಾಗುತ್ತದೆ, ಹೆಚ್ಚಾಗುತ್ತದೆ ಅಂದರೆ ಎರಡು ಕೂಡ ಇನ್ಕ್ರೀಸ್ ಆಗ್ತದೆ ಅಂತ. ಅಂದರೆ ವರ್ಗದಲ್ಲಿ ಮೇಲಿಂದ ಕೆಳಗೆ ಬಂದಾಗೋದು ಹೆಚ್ಚಾಗ್ತದೆ, ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಹೋದಾಗಲೂ ಹೆಚ್ಚಾಗ್ತದೆ ಹೇಳುವಂಥದ್ದು. ಲಾಸ್ಟ್ ಆಪ್ಷನ್ ಏನು ಕೊಟ್ಟದ್ದು, ಕಡಿಮೆ ಆಗುತ್ತದೆ, ಕಡಿಮೆ ಆಗ್ತದೆ ಅಂತ, ಎರಡರಲ್ಲಿಯೂ ಡಿಕ್ರೀಸ್ ಆಗ್ತದೆ ಅಂತ. ಆದರೆ ತ್ರಿಜ್ಯ ಯಾವತ್ತು ಕಡಿಮೆ ಆಗೋದಲ್ಲ. ಇಲ್ಲಿ ಏನಾಗ್ತದೆ, ವರ್ಗದಲ್ಲಿ ಪರಮಾಣು ತ್ರಿಜ್ಯ ಅಂದರೆ ಮೇಲಿನಿಂದ ಕೆಳಗಡೆಗೆ ಬರುವಾಗ ಪರಮಾಣು ತ್ರಿಜ್ಯ ಕಡಿಮೆ ಆಗುವುದು ಅಲ್ಲ, ಹೆಚ್ಚಾಗ್ತದೆ. ಯಾಕೆ ಹೆಚ್ಚಾಗ್ತದೆ ಅಂದರೆ ಒಂದೊಂದು ಕವಚಗಳು ಕೂಡ ಅಲ್ಲಿ ಹೆಚ್ಚಿರುತ್ತದೆ. ಆ ಕೆಳಗೆ ಕೆಳಗೆ ಬಂದ ಹಾಗೆ ಪೊಟ್ಯಾಸಿಯಮಿನಿಂದ ಪೊಟ್ಯಾ ಸೋಡಿಯಮಿನಿಂದ ಕೆಳಗಡೆಗೆ ಪೊಟ್ಯಾಸಿಯಂ ಹಾಕಿದ್ದಾರೆ ಅಂದರೆ ಅಲ್ಲಿ ಒಂದು ಕವಚವೇ ಹೆಚ್ಚು ಇದೆ ಅದರಲ್ಲಿ. ಹಾಗಾಗಿ ಅದರ ಗಾತ್ರ ಹೆಚ್ಚುತ್ತಾ ಹೋಗುವುದು. ವರ್ಗದಲ್ಲಿ ಮೇಲಿನಿಂದ ಕೆಳಕ್ಕೆ ಯಾಕೆ ಹೆಚ್ಚುತ್ತದೆ ಅಂತ ಕೂಡ ನಿಮಗೆ ಲಾಂಗ್ ಆನ್ಸರ್ಗೆ ಕೇಳ್ಬೋದು. ಯಾಕಂದರೆ ಅಲ್ಲಿ ಒಂದೊಂದು ಕವಚಗಳ ಸಂಖ್ಯೆ ಹೆಚ್ಚಾಗ್ತದೆ, ಹಾಗಾಗಿ ಗಾತ್ರ ಹೆಚ್ಚುತ್ತದೆ. ಇನ್ನು ಎಡದಿಂದ ಬಲಕ್ಕೆ ಹೋದಾಗ ಏನಾಗ್ತದೆ ಅಂತ ಕೇಳಿದರೆ ಅಲ್ಲಿ ಒಂದೇ ಕವಚಕ್ಕೆ ಇಲೆಕ್ಟ್ರಾನ್ಗಳು ಸೇರ್ತಾ ಸೇರ್ತಾ ಹೋಗೋದು. ಹಾಗಾಗಿ ಅದು ಅಲ್ಲಿ ಸೇರ್ತಾ ಸೇರ್ತಾ ಹೋದ ಕೂಡಲೇ ಅದು ಅಲ್ಲಿ ಕೇಂದ್ರದ ಕಡೆಗೆ ಅದು ವಾಲ್ತದೆ ಜಾಸ್ತಿ, ಅಂದರೆ ಹೆಚ್ಚು ಹತ್ರ ಹತ್ರ ಬರ್ತದೆ. ಓಕೆ, ಹಾಗಾಗಿ ಎಡದಿಂದ ಬಲಕ್ಕೆ ಹೋದ ಹಾಗೆ ಅದರ ಗಾತ್ರ ಕಡಿಮೆ ಆಗುತ್ತಾ ಹೋಗುದು. ಹಾಗಾಗಿ ಇಲ್ಲಿ ನಿಮ್ಮ ಆನ್ಸರ್ ಯಾವುದಾಗ್ತದೆ? ಬಿ ಆಗಬೇಕು. ಹೆಚ್ಚಾಗುತ್ತದೆ, ಆಮೇಲೆ ಹೆಚ್ಚಾಗುತ್ತದೆ ಯಾವುದು? ಎಡದಿಂದ ಮೇಲಿನಿಂದ ಕೆಳಗೆ ಬರುವಾಗ, ವರ್ಗದಲ್ಲಿ ಮೇಲಿಂದ ಕೆಳಗೆ ಬರುವಾಗ, ಎಡದಿಂದ ಬಲಕ್ಕೆ ಹೋಗುವಾಗ ಕಡಿಮೆ ಆಗ್ತದೆ. ಹಾಗಾಗಿ ನೀವು ಹೆಚ್ಚಾಗುತ್ತದೆ ಕಡಿಮೆ ಆಗುತ್ತದೆ ಅಂತ ಇದ್ದದ್ದನ್ನು ಇನ್ಕ್ರೀಸಸ್ ಡಿಕ್ರೀಸಸ್ ಅಂತ ಇದ್ದದ್ದು ನಿಮ್ಮ ಆನ್ಸರ್ ಆಗಬೇಕು. ನೆಕ್ಸ್ಟ್ ನಾನು ಕೊಟ್ಟಂತಹ ಕ್ವಶನ್ಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಆವರ್ತಕ ಕೋಷ್ಟಕದಲ್ಲಿ, ಅಂದರೆ ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಹೌದು, ಮೊದಲಿನದಲ್ಲಿ ಹೌದು, ಕೋಷ್ಟಕದಲ್ಲಿ ಮೊದಲ ಧಾತು ಯಾವುದು ಅಂತ ನನ್ನ ಪ್ರಶ್ನೆ ಇದ್ದದ್ದು. ಇಲ್ಲಿ ಲೀಥಿಯಂ, ಹೀಲಿಯಂ, ಜಲಜನಕ, ಹೈಡ್ರೋಜನ್ ಮತ್ತು ಕಾರ್ಬನ್ ಅಂತ ಕೊಟ್ಟದ್ದು. ನಿಮ್ಮ ಆನ್ಸರ್ ಆಗಬೇಕಾದದ್ದು ಜಲಜನಕ. ಹೆಚ್ಚಿನವರು ಆನ್ಸರ್ ಬರೆದಿದ್ದಾರೆ, ಯಾಕಂದರೆ ಅದು ಒಂದು ಪರಮಾಣು ಸಂಖ್ಯೆಯನ್ನು ಹೊಂದಿರುವಂಥದ್ದು. ಹಾಗೆ ಒಂದು ಪರಮಾಣು ಸಂಖ್ಯೆ ಇದ್ದದ್ದು ಫಸ್ಟ್ ಪ್ಲೇಸಲ್ಲಿ ಇರ್ತದೆ, ಸರಿಯಾ? ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಿದ್ದೇನೆ ನಾನು, ಇದರಲ್ಲಿ ತುಂಬ ಜನ ತಪ್ಪು ಮಾಡಿದ್ದೀರಿ. ಒಂದು ಗಡಿಯಾರದಲ್ಲಿ ನಿಮಿಷವನ್ನು ತೋರಿಸುವಂತಹ ಮುಳ್ಳಿನ ತುದಿಯ ಚಲನೆಯನ್ನು ನೀವು ಗಮನಿಸಿ. ಒಂದು ಗಂಟೆಯ ಒಳಗೆ ಅಂತ ಕ್ವಶನ್ ಕೊಟ್ಟದ್ದು. ಒಂದು ಗಂಟೆಯ ಒಳಗೆ ಅಂದರೆ ಒಂದು ಗಂಟೆ ಆಗಿದೆ ಅಂತ ಅಲ್ಲ, ಸರಿಯಾಗಿ ಒಂದು ಗಂಟೆ ಆಯಿತು ಅಂತ ಅಲ್ಲ. Consider the motion of the tip of the minute hand in a clock in one hour. ಒಂದು ಇನ್ ಒನ್ ಅವರ್ ಅಂದರೆ ಇಲ್ಲಿ ಒಂದು ಗಂಟೆಯ ಒಳಗಡೆಗೆ ಅಂತ ಹೇಳುವಂಥದ್ದು, ಒಂದು ಗಂಟೆ ಆದ ಕೂಡಲೇ ಅಂತ ಹೇಳಿದ್ದಲ್ಲ. ಸ್ಥಾನಪಲ್ಲಟ ಸೊನ್ನೆ, ಡಿಸ್ಪ್ಲೇಸ್ಮೆಂಟ್ is zero. ಕ್ರಮಿಸುವ ದೂರ ಸೊನ್ನೆ, the distance covered is zero. ಮೂರನೇದು ಏನು ಕೊಟ್ಟದ್ದು? ಸರಾಸರಿ ಜವವು ಸೊನ್ನೆ ಅಂತ ಕೊಟ್ಟದ್ದು. ಇಲ್ಲಿ ಸರಾಸರಿ ಜವ ಹೇಳಿದರೆ ಸ್ಪೀಡ್, ಸ್ಪೀಡ್ is zero ಅಂತ ಕೊಟ್ಟದ್ದು. ಇನ್ನೊಂದು ಸರಾಸರಿ ವೇಗ ಸೊನ್ನೆ ಅಂತ ಕೊಟ್ಟದ್ದು, ಅಂದರೆ ಇಲ್ಲಿ ಸರಾಸರಿ ವೆಲಾಸಿಟಿ. ಓಕೆ, ಇಲ್ಲಿ ಹಾಗಾದರೆ ವೆಲಾಸಿಟಿ ಅಲ್ಲ, ನೆನ್ಪಿಟ್ಕೊಳ್ಳಿ. ಅದೇ ಥರ ಸ್ಥಾನಪಲ್ಲಟ ಸೊನ್ನೆ ಆಗಿರ್ತದೆ. ಸ್ಥಾನಪಲ್ಲಟ ಸೊನ್ನೆ ಯಾಕೆ ಆಗ್ತದೆ? ಸ್ಥಾನಪಲ್ಲಟ ಅಂದರೆ ಏನು? ಒಂದು ವಸ್ತು ಚಲಿಸಲಿಕ್ಕೆ ಪ್ರಾರಂಭಿಸಿದ ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಅದು ನೇರವಾಗಿ ಚಲನೆ ಆಗಿದ್ರೆ ಮಾತ್ರ ನಾವಲ್ಲಿ ಸ್ಥಾನಪಲ್ಲಟ ಅಂತ ತಗೊಳ್ತೇವೆ. ಓಕೆ, ಇಲ್ಲಿ ಸ್ಥಾನಪಲ್ಲಟ ರೌಂಡಿಗೆ ಹೋದದ್ದು, ರೌಂಡಿಗೆ ಹೋದ ಕಾರಣ ಇಲ್ಲಿ ಸ್ಥಾನಪಲ್ಲಟ ಅಲ್ಲ ಇದು. ಆದರೆ ಕ್ರಮಿಸಿದ ದೂರ ಹೌದು, ಯಾಕಂದ್ರೆ ಅದು ಕ್ರಮಿಸಿದ ದೂರ ಅಂದ್ರೇನು? ಅದು ನೇರವಾಗಿ ಅದು ಹೋದಂತಹ ದಾರಿ, ಅಥವಾ ಅದು ಕರುವಾಗಿರ್ಬೋದು ಅಥವಾ ವಕ್ರಾಕಾರವಾಗಿರ್ಬೋದು, ಅದು ಹೋದ ದಾರಿಯನ್ನು ಪೂರ್ತಿ ನೀವು ಲೆಕ್ಕ ಹಾಕಬೇಕು. ಹಾಗಾಗಿ ಸರಾಸರಿ ಕ್ರಮಿಸಿದ ದೂರ ಸರಿಯಾದ ಉತ್ತರ. ಸ್ಥಾನಪಲ್ಲಟ ಸೊನ್ನೆ. ಓಕೆ, ಕರ ಸರಾಸರಿ ಕ್ರಮಿಸಿದ ದೂರ ಸೊನ್ನೆ ಅಂತ ಇಲ್ಲಿ ಇರುವಂಥದ್ದು. ಇಲ್ಲಿ ಸರಾಸರಿ ಅದು ಅಲ್ ದೂರ ಸೊನ್ನೆ ಅಲ್ಲ, ಸ್ಥಾನಪಲ್ಲಟ ಸೊನ್ನೆ ಸರಿ, ಓಕೆ. ಹಾಗಾದರೆ ಇಲ್ಲಿ ಗ ಒಂದು ಗಂಟೆಯ ಒಳಗಡೆಗೆ ಏನಾಗುವಂಥದ್ದು? ಇಲ್ಲಿ ಕ್ರಮಿಸಿದ ದೂರ ಸೊನ್ನೆ ಆಗುವುದಿಲ್ಲ, ಹಾಗಾಗಿ ಅದು ತಪ್ಪಾಯಿತು. ಸ್ಥಾನಪಲ್ಲಟ ಸೊನ್ನೆ ಇದ್ದದ್ದು ಸರಿಯಾಯಿತು, ಒಂದನೇದು ಸರಿಯಾಯಿತು. ನೆಕ್ಸ್ಟ್ ಸರಾಸರಿ ಜವ ಸೊನ್ನೆ ಅಂತ ಕೊಟ್ಟಿದ್ದಾರೆ. ಸರಾಸರಿ ಜವ ಸೊನ್ನೆ ಆಗುವುದಿಲ್ಲ, ಸರಾಸರಿ ಜವ ಇರ್ತದೆ, ಅದಕ್ಕೆ ಸರಾಸರಿ ಜವ ಇರ್ತದೆ. ಓಕೆ, ಅಂದರೆ ವೇಗವನ್ನು ನಾವೇನು ಅಂತ ಹೇಳುವಂಥದ್ದು, ಅದು ನೇರವಾಗಿ ಕ್ರಮಿಸಿದ್ರೆ ಅಂತ. ಇದು ನೇರವಾಗಿ ಹೋಗುವುದಲ್ಲ, ಪ್ರತಿ ಬಿಂದುವಿಗೆ ಅದರ ದಿಕ್ಕು ಬದಲಾಗುತ್ತಾ ಹೋಗ್ತದೆ. ಹಾಗಾಗಿ ಜವ ಸೊನ್ನೆ ಆಗೋದಿಲ್ಲ, ಸರಾಸರಿ ವೇಗ ಸೊನ್ನೆ ಆಗ್ತದೆ, ಸರಾಸರಿ ವೇಗ ಸೊನ್ನೆ ಆಗ್ತದೆ. ಇದನ್ನು ನೀವು ನೆನಪಿಟ್ಟುಕೊಂಡು ಬರಿಬೇಕು ಯಾವಾಗಲೂ ಬರೆಯುವಾಗ, ಯಾವುದು ಸರಿ ಇದೆ ಅದಕ್ಕೆ ಆ ಸಮ್ಮ ಅದಕ್ಕೆ ಸಂಬಂಧಪಟ್ಟದ್ದು, ಯಾವುದು ತಪ್ಪು ಇದೆ ಅಂತ. ಇಲ್ಲಿ ಸರಾಸರಿ ವೇಗ ಸೊನ್ನೆ ಅಂತ ಇದ್ದದ್ದು ಸರಿ, ಅದೇ ಥರ ಸ್ಥಾನಪಲ್ಲಟ ಸೊನ್ನೆ ಅಂತ ಇದ್ದದ್ದು ಸರಿ, ಉಳಿದದ್ದು ಯಾವುದು ಸರಿ ಅಲ್ಲ. ಓಕೆ, ನೆನಪಿಟ್ಕೊಳ್ಳಿ. ಇದನ್ನೆಲ್ಲ ನಾನು ಚಲನೆ ಪಾಠದಲ್ಲಿ ಪ್ರಾರಂಭದಲ್ಲಿ ಹಾಕಿದ್ದೇನೆ, ಯಾಕಂದರೆ ನೀವು ಯಾವಾಗಲೂ ಜವ ಮತ್ತು ವೇಗವನ್ನು ನೀವು ಮಿಸ್ಟೇಕ್ ಮಾಡ್ಕೊಳ್ತೀರಿ. ವೇಗಕ್ಕೆ ದಿಕ್ಕು ಇದೆ, ಜವಕ್ಕೆ ದಿಕ್ಕು ಇಲ್ಲ, ಅದು ಸರಿಯಾಗಿ ನೆನಪಿಟ್ಕೊಳ್ಳಿ. ವೇಗ ಹೇಳಿದರೆ ಅದಕ್ಕೊಂದು ದಿಕ್ಕು ಇದೆ, ಎಲ್ಲಿಂದ ಎಲ್ಲಿಗೆ ಹೇಳುವಂಥದ್ದು ನಮಗೆ ಸಿಗ್ತದೆ. ಗಡಿಯಾರದಲ್ಲಿ ಎಲ್ಲಿಂದ ಎಲ್ಲಿಗೆ ಅಂತ ಗೊತ್ತಿದೆ ನಿಮಗೆ, ಅದು ವಕ್ರಾಕಾರದಲ್ಲಿ ಹೋಗುವಂಥದ್ದು ಅಲ್ವಾ, ಅದು ರೌಂಡಾಗಿ ಹೋಗುವಂಥದ್ದು. ಹಾಗಾಗಿ ಅದಕ್ಕೆ ಒಂದು ನಿರ್ದಿಷ್ಟ ಪಾಯಿಂಟ್ ಅಂತ ನೀವು ಗೆರೆ ಹಾಕಿದರೆ ಅದು ಪ್ರತಿ ಪಾಯಿಂಟಲ್ಲಿ ಅದು ದಿಕ್ಕನ್ನು ಬದಲಾಯಿಸ್ತಾ ಹೋಗಿದೆ, ಸರಿಯಲ್ಲ? ಇದು ಕನ್ಫ್ಯೂಸ್ ಮಾಡಿಕೊಳ್ಬೇಡಿ, ಇದು ಯಾವಾಗಲೂ ಬೇರೆ ಬೇರೆ ರೀತಿಯಲ್ಲಿ ಕೇಳುವಂತಹ ಪ್ರಶ್ನೆ ಇದು, ಸರಿಯಾ? ನೆಕ್ಸ್ಟ್ ನಾನು ನೆಕ್ಸ್ಟ್ ಕ್ವಶನ್ ಕೊಟ್ಟದ್ದು ಯಾವುದು ನಿಮಗೆ, ಕೆಳಗಿನ ಯಾವ ರೋಗವು ಪುರುಷರಿಗಿಂತ ಹೆಚ್ಚಾಗಿ ಮಹಿಳೆಯರಿಗೆ ಬರ್ತದೆ ಅಂತ ಕೇಳಿದ್ದೇನೆ. ಅಲ್ಲಿ ಹೃದಯಾಘಾತ, ಇನ್ನೊಂದು ಹೆಪಟೈಟಿಸ್, ಇನ್ನೊಂದು ಸಂದು ಸಂದು ಸಂಧಿವಾತ, ಇನ್ನೊಂದು ಸಂಧಿವಾತ ಅಂತ ಕೊಟ್ಟಿದ್ದೇನಲ್ಲ. ತುಂಬ ಜನ ಸಂದು ಸಂಧಿವಾತಕ್ಕೆ ಅಥವಾ ಸಂಧಿವಾತಕ್ಕೆ ಅಂತ ಆನ್ಸರ್ ಕೊಟ್ಟಿದ್ದಾರೆ. ಅಲ್ಲ, ನಿಜವಾಗಿ ಹೃದಯಾಘಾತಕ್ಕೆ. ಹೃದಯಾಘಾತ ಆಗುವುದು ಹೆಚ್ಚಾಗಿ ಲೇಡೀಸಿಗೆ ಆಗುವಂಥದ್ದು. ಅದರಲ್ಲಿಯೂ ಡಯಾಬಿಟೀಸ್ ಎಲ್ಲ ಇದ್ದವರಿಗೆ ಬಹಳ ಸುಲಭವಾಗಿ ಹೃದಯಾಘಾತ ಆಗ್ತದೆ. ಅದರ ಜೊತೆಗೆ ಇನ್ನೊಂದು ರಿಸ್ಕ್ ಏನಂದರೆ, ಹೃದಯಾಘಾತ ಆದಾಗ ಅವರಿಗೆ ಆಪರೇಷನ್ ಮಾಡುವಂಥದ್ದು ಇರ್ತದಲ್ಲ, ಅದರಲ್ಲಿ ಪುರುಷರಿಗೆ ಹೆಚ್ಚು ಸಕ್ಸಸ್ ಆಗ್ತದೆ, ಸ್ತ್ರೀಯರಲ್ಲಿ ಸಾಯುವ ಪ್ರಮಾಣ ಸ್ವಲ್ಪ ಜಾಸ್ತಿ ಇದೆ. ಓಕೆ, ಹೃದಯಾಘಾತ ಇಲ್ಲಿ ನಿಮ್ಮ ಆನ್ಸರ್ ಆಗಬೇಕಾದದ್ದು ನೆನಪಿಟ್ಕೊಳ್ಳಿ. ಇದು ಖಂಡಿತವಾಗಿ ಪರೀಕ್ಷೆಗೆ ಕೇಳಬಹುದಾದಂತಹ ಒಂದು ಪ್ರಶ್ನೆ. ಇದಿಷ್ಟು ಪ್ರಶ್ನೆಗಳಿಗೆ ನಾನು ಉತ್ತರಗಳನ್ನು ಕೊಟ್ಟಿದ್ದೇನೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ನಿಮಗೆ ಈ ಈ ಕಾನ್ಸೆಪ್ಟ್ಗಳಲ್ಲಿ ಯಾವುದಕ್ಕಾದರೂ ಹೆಚ್ಚು ವಿವರಣೆ ಬೇಕು ಅಂತ ಇದ್ದರೆ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದರದ್ದೇ ಬೇಕಿದ್ದರೆ ಲೆಸನ್ ಕೊಡ್ತೇನೆ. ನಾನಿಲ್ಲಿ ನಿಮಗೆ Community ಯಲ್ಲಿ ಕ್ವಶನ್ ಹಾಕಿ ಇಲ್ಲಿ ಆನ್ಸರನ್ನು ಯಾಕೆ ಕೊಡ್ತೇನೆ ಅಂದರೆ ನೀವು ಅದನ್ನು ಥಿಂಕ್ ಮಾಡಲಿ ಅಂತ.
ಥಿಂಕ್ ಮಾಡುವಾಗ ನಿಮಗೆ ಬಹಳಷ್ಟು ಪ್ರಶ್ನೆಗಳು ನಿಮಗೆ ಮತ್ತಷ್ಟು ಬರ್ತಾ ಇರ್ತದೆ. ಹಾಗಾಗಿ ನಿಮಗೆ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಿದಷ್ಟು ನಿಮಗೆ ಆನ್ಸರ್ ಬರೀಲಿಕ್ಕೆ ಈಸಿ ಆಗ್ತದೆ. ನೀವು ನೇರ ನೇರವಾಗಿ ನೀವು ನೋಡ್ತಾ ಹೋದರೆ ನಿಮ್ಮ ತಲೆ ಒಳಗದು ಬರುವುದಿಲ್ಲ. ಒಂದು ಸತಿ ಆ ಪ್ರಶ್ನೆಗಳನ್ನೆಲ್ಲ ನೋಡಿಕೊಂಡು ಅದಕ್ಕೆ ನೀವು ಆನ್ಸರನ್ನು ಥಿಂಕ್ ಮಾಡಿದರೆ ಇದಕ್ಕೆ ಏನಿರ್ಬೋದು ಆನ್ಸರ್ ಅಂತ ಹೇಳುವಂತಹ ಒಂದು ಕ್ಯೂರಿಯಾಸಿಟಿ ನಿಮ್ಮಲ್ಲಿ ಬರ್ತದೆ. ನಾನು ಹಾಕಿದ್ದು ಸರಿಯಾ ತಪ್ಪಾ ಹೇಳುವಂಥದ್ದು. ಅಂದರೆ ತುಂಬ ಸರ್ತಿ ಏನಾಗ್ತದೆ, ನಾವು ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಓದ್ತೇವೆ ಅಲ್ವಾ? ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಓದಿದಾಗ ನಮಗೆ ಒಂದಕ್ಕೊಂದು ಆ ಕ್ವಶನ್ಸ್, ಆನ್ಸರ್ಸ್, ಆ ವಿಷಯಗಳು ಅದು ಮಿಕ್ಸ್ ಆಗ್ತಾ ಹೋಗ್ತದೆ. ಇದು ನಮಗೆ ಸ್ವಲ್ಪ ಗೊಂದಲ ಉಂಟು ಮಾಡ್ತದೆ. ಇದೆಲ್ಲ ಪರೀಕ್ಷೆಗೆ ಬರೆಯುವವರೆಗೂ ಇದು ಸಾಮಾನ್ಯವಾದಂತಹ ಒಂದು ತೊಂದರೆ. ಓಕೆ, ಇದು ನಿಮಗೆ ಮಾತ್ರ ಅಂತಲ್ಲ, ಯಾಕೆ ನನಗಿಷ್ಟು ಕನ್ಫ್ಯೂಷನ್ ಅಂತ ನೀವು ನಿಮ್ಮಷ್ಟಕ್ಕೆ ನೀವು ಆಲೋಚನೆ ಮಾಡಿಕೊಂಡು ಟೆನ್ಷನ್ ಆಗಬೇಡಿ. ನೀವು ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೊಳ್ಳಿ. ಅಲ್ಲಿ ಒಂದು ಗಂಟೆಯ ಒಳಗೆ ಅಂತ ಸ್ಪಷ್ಟವಾಗಿ ಕೊಟ್ಟಿದೆ ಅಲ್ವಾ? ಒಂದು ಗಂಟೆ ಆಗಿದೆ ಅಥವಾ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಆಗಿದೆ ಹೇಳುವಂಥದ್ದೆಲ್ಲ ಏನೂ ಕೊಡಲಿಲ್ಲ ಅಲ್ಲಿ. ಹಾಗಾಗಿ ನೀವು ಸರಿಯಾಗಿ ಆ ಪ್ರಶ್ನೆಯನ್ನು ಓದಿದರೆ ನಿಮಗಲ್ಲಿ ಆನ್ಸರ್ಸು ಅಲ್ಲೇ ನಾ ಹೇಳಿದ್ದೇನೆ, ನಿಮಗೆ ಕ್ಲೂ ಸಿಗ್ತದೆ ಅಲ್ಲಿ. ಅಲ್ಲಿ ಸ್ಥಾನಪಲ್ಲಟ, ವೇಗ ಅಂತೆಲ್ಲ ಪ್ರತ್ಯೇಕ ಪ್ರತ್ಯೇಕ ಕೊಟ್ಟಾಗ ನೀವು ಯೋಚನೆ ಮಾಡಿ, ಇಲ್ಲಿ ಈ ವೇಗ ಜವವನ್ನು ಕೊಟ್ಟಿದ್ದಾರೆ, ವೇಗವನ್ನು ಕೊಟ್ಟಿದ್ದಾರೆ, ಹಾಗಾದರೆ ಜವ ಮತ್ತು ವೇಗಗಳಲ್ಲಿ ಇದರ ಇದಕ್ಕೆ ಸಂಬಂಧಪಟ್ಟದ್ದು ಯಾವುದು ಅಂತ ಥಿಂಕ್ ಮಾಡಬೇಕು. ಸರಿಯಾ? ಥಿಂಕ್ ಮಾಡುವಷ್ಟು ಟೈಮ್ ಇರ್ತದೆ. ಅಷ್ಟು ಟೈಮ್ ಇರ್ತದೆ ಮೇಡಮ್ ಅಂತ ಕೇಳಬೇಡಿ, ಇರ್ತದೆ. ನೀವು ನಾನೀಗ ಪ್ರಶ್ನೆ ಕೊಟ್ಟಿರ್ತೇನಲ್ಲ Community ಯಲ್ಲಿ, ಆ ಪ್ರಶ್ನೆಯನ್ನು ನೀವು ನೋಡ್ತಾ ಇದ್ದ ಹಾಗೆ ನಿಮ್ಮ ತಲೆಯಲ್ಲಿ ಅಂಥದ್ದೆಲ್ಲ ಯೋಚನೆಗಳನ್ನು ತಕ್ಕೊಂಡು ಆನ್ಸರ್ ಮಾಡಿ. ಸುಮ್ಮನೆ ಯಾವುದಕ್ಕೋ ಒಂದಕ್ಕೆ ಆನ್ಸರ್ ಮಾಡೋದು, ಕಡೆಗೆ ಮೇಡಮ್ ಇದಕ್ಕೆ ಆನ್ಸರ್ ಹೇಗೂ ಹೇಳ್ತಾರೆ ಅಂತ ಹೇಳುವಂತಹ ಒಂದು ಆ ಥರ ಆಲೋಚನೆ ಮಾಡಿಕೊಳ್ಬೇಡಿ. ಮೇಡಮ್ ಹೇಳುವಾಗ ನಂದು ಸರಿ ಇರ್ತದೆ ಅಂತ ಹೇಳುವಂಥದ್ದು ಒಂದು ಕಲ್ಪನೆ ತಕ್ಕೊಳ್ಳಿ. ಓಕೆ, thank you. ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಓಕೆ.